ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಕೋಲಾರ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವ K N N tomato ಮಂಡಿ ಮಾಲೀಕರು ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇದೀವಿ. ಇವತ್ತು ಕೆ ಎನ್ ಪ್ರಕಾಶ್ ರವರು ನಮ್ಗೆ ಟೊಮೆಟೊ ರೇಟ್ ಏನೇನಿದೆ ಅಂತ ತಿಳಿಸ್ಕೊಡಕ್ ಬಂದಿದ್ದಾರೆ. ಅಣ್ಣ, ಇವತ್ತು ಯಾವ ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ನೋಡಿ, ಇವತ್ತು ಏನು ಬುಧವಾರ ಒಂಬತ್ತನೇ ತಾರೀಕು ಬೆಲೆಗಳು ಏನಾಗಿದೆ ಅಂತಂದ್ರೆ ಕ್ವಾಲಿಟಿ ತುಂಬಾ ತೀರಾ ಕಡಿಮೆ ಇದೆ. ಕ್ವಾಲಿಟಿ ಬಂದ್ರೆ ಸ್ವಲ್ಪ ಬೆಲೆಗಳು ಚೆನ್ನಾಗಿ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಇವತ್ತಿನ ಬೆಲೆಗಳು ಬಂದು ಜ್ಯೂಸ್ ಟೊಮೆಟೊ ಬಂದು ಅರವತ್ತು ರೂಪಾಯಿ ಆಗಿದೆ, ನಾಟಿ ಸೀಡ್ ಬಂದು ಅರವತ್ತು ಅರವತ್ತೈದು ಆಗಿದೆ. ಇನ್ನು ಸ್ವಲ್ಪ ಕ್ವಾಲಿಟಿ ಇರೋದು ಎಪ್ಪತ್ತು ಎಂಬತ್ತು ನೂರು ರೂಪಾಯಿ ಒಳಗಡೆ ಆಗಿದೆ. ಸೊ ಸೂಪರ್ ಕ್ವಾಲಿಟಿ ಇರೋದು ನೂರ ಐವತ್ತುವರೆಗೂ ಆಗಿದೆ. ಇನ್ನೂ ಕ್ವಾಲಿಟಿ ಇದ್ರೆ ಇನ್ನೂರು ರೂಪಾಯಿ ಹೋಗುವಂತ ಸಾಧ್ಯತೆಗಳಿದೆ. ನೂರು ರೂಪಾಯಿ, ನೂರ ಐದು, ನೂರ ಐದು, ನೂರ ಐದು, ನೂರ ಐದು, ನೂರ ಹತ್ತು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನಲ್ವತ್ತು, ನೂರ ನಲವತ್ತೈದು ರೂಪಾಯಿ, ನೂರ ನಲವತ್ತೈದು, ನಲವತ್ತೈದು, ನಲವತ್ತೈದು. ಸೀಡುನು ಅದೇ ಬೆಲೆಗಳಾಗಿದೆ, ಒಂದು ನೂರ ಐವತ್ತು ನೂರ ಅರವತ್ತು ರೇಂಜ್ ಹೋಗಿದೆ. ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ಮೂವತ್ತೈದು, ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು. ಸ್ವಲ್ಪ ಸೂಪರ್ ಆಗಿದ್ರೆ ಒಂದು ಇನ್ನೂರು ರೂಪಾಯಿ ರೇಂಜ್ ಹೋಗುತ್ತೆ, ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅಂದ್ರೆ ಒಂದು ನಾಲ್ಕೈದು ದಿವಸದಲ್ಲಿ ಕೇರಳ ವ್ಯಾಪಾರ ಚಾಲು ಆಗುವಂತ ಸಾಧ್ಯತೆಗಳಿದೆ. ಈಗ ಏನು ಶಾಂಪಲ್ ಬಂದಿದೆ, ಆ ತೋಟದ ಒಳ್ಳೆ ಕ್ವಾಲಿಟಿ ತಗೊಂಬಂದ್ರೆ ಒಳ್ಳೆ ಬೆಲೆ ಸಿಗ್ಬೋದು ಅಂತಕ್ಕಂತ ನಿರೀಕ್ಷೆ ಇದೆ. ಈ ವಿಡಿಯೋನ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗ್ಲಿ, ಎಲ್ಲ ಶೇರ್ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ಪ್ರತಿ ದಿವಸ ನೀವು ಶೇರ್ ಮಾಡೋದ್ರಿಂದ ರೈತನಿಗೆ ಅನುಕೂಲ ಆಗತ್ತೆ, ರೈತನಿಗೆ ಅನುಕೂಲ ಆದ್ರೆ ನಮಗೂ ಅನುಕೂಲ ಆದಂಗ ಆಗತ್ತೆ. ಈ ವಿಡಿಯೋ ಮಾಡೋದಕ್ಕೆ ನಮಗೂ ನೀವೊಂದು ಪ್ರೋತ್ಸಾಹ ನೀಡ್ದಂಗ ಆಗತ್ತೆ. ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿನ್ನೆ ಪಿ ಯು ಸಿ ಫಲಿತಾಂಶ ಬಂದಿದೆ. ಯಾರೇ ಆಗ್ಲಿ ಮಕ್ಕಳು ಎದುರಂತದ್ ಬೇಡ. ಅಕಸ್ಮಾತ್ ನಾವು ಸೋತಿದೀವಿ ಅಂತ ಅದು ಸೋಲಲ್ಲ, ಅದು ಮುಂದೆ ಗೆಲುವೈತೆ ಅಂತ ಭಾವಿಸಿ. ನೀವು ರಿಸಲ್ಟ್ ನೋಡಿದ ತಕ್ಷಣ ನಿನ್ನೆ ಪೇಪರ್ ಅಲ್ಲಿ ನೋಡಿದೆ ನಾನು, ನಿನ್ನೆ ರಿಸಲ್ಟ್ ಬಂದಿರೋದು ಒಂದೂವರೆಯಲ್ಲಿ, ನಮ್ ಪೇಪರ್ ಅಲ್ಲಿ ಇವತ್ತು ಬರ್ತಾ ಇದ್ ನಾಲ್ಕು ಜನ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡು ಸತ್ತಾಗಿದ್ದಾರೆ. ತುಂಬಾ ಬೇಸರದ ಸಂಗತಿ. ಹಂಗಾಗೋದ್ ಬೇಡ, ನಾವಿದ್ದು ಸಾಧನೆ ಮಾಡ್ಬೇಕು, ಹೋಗಿ ಏನ್ ಸಾಧನೆ ಮಾಡೋದೇನಿಲ್ಲ. ನಿಮ್ ರಿಸಲ್ಟೇ ಗೊತ್ತಿರೋದಿಲ್ಲ ಏನಾಗೈತೆ ಅಂತ. ನೀವು ಅಷ್ಟೊತ್ತಿಗೆ ಈ ತರ ನಿರ್ಧಾರಗಳು ತಗೊಳೋದ್ ಬೇಡ, ಧೈರ್ಯ ತಗೊಳ್ಳಿ. ಮುಂದೆ ಇನ್ನು ಇನ್ನು ಒಂದು ಒಂದಲ್ಲ ಎರಡಲ್ಲ ಮೂರು ಎಕ್ಸಾಮ್ ಇದೆ, ನೀವು ಇದೇ ವರ್ಷ ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಮುಂದೆ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಇರ್ತೈತೆ. ಭಗವಂತ ನಿಮ್ಗೆಲ್ಲ ಶಕ್ತಿ ಕೊಟ್ಟಿದ್ದಾನೆ, ದಯವಿಟ್ಟು ಆ ತರ ಮಾಡಕ್ ಹೋಗ್ಬೇಡ ಅಂತ ಎಲ್ಲಾ ಮಕ್ಕಳಿಗೂ ಹಾರೈಸ್ತಾ ಇದ್ದೀನಿ.